ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡಿರಿ, ಇವತ್ತು ಶುಕ್ರವಾರ ಏಳು ಗಂಟೆ ಹತ್ತು ನಿಮಿಷ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಜಸ್ಟ್ ಯೋಗ ಕ್ಲಾಸಿಂದ ಬನ್ನಿ, ಮನೆಗೆ ಬರುವಷ್ಟೊತ್ತಿಗೆ ಇಷ್ಟು ಟೈಮ್ ಆಗೇ ಆಗಿರ್ತೈತಿ. ಮತ್ತು ನಾನು ಆಲ್ರೆಡಿ ಭಾಳ ಸಲ ಹೇಳೇನಿ, ಡೈಲಿ ನಾನು ರೈಸ್ ಐಟಮ್ಸ್ನ ಮಾಡೋದಿಲ್ಲ ತಿಂಡಿಗೆ ಅಂಥೇಳಿ. ಇವತ್ತು ನಾಷ್ಟಕ್ಕೆ ನಾನು ಚಪಾತಿ ಮಾಡತ್ತೀನಿ, ಯಾಕಂದ್ರೆ ನೆನ್ನೆನ ನಾನು ಪಲಾವೇನೋ ಮಾಡಿದ್ದೆ ಹಾಗಾಗಿ. ಮತ್ತು ಚಪಾತಿ ಮಾಡೋದ್ರಿಂದ ನನಗೂ ಭಾಳ ಹೆಲ್ಪ್ ಆಗತ್ತೈತಿ. ಬೆಳಗ್ಗೆ ನಾಷ್ಟ ಮಾಡೋದು ಮತ್ತು ಊಟಕ್ಕೆ ರೋಟಿ ಚಪಾತಿ ಮಾಡೋದು ಅಂದ್ರೆ ಸ್ವಲ್ಪ ಟೈಮ್ ನನಗೂ ಅರ್ಧ ದಿನ ಅದ್ರಾಗ ಹೋಯ್ತೇನೋ ಅಂತ ಅನ್ಸೋದು. ಚಪಾತಿ ಮಾಡೋದ್ರಿಂದ ನಿಜವಾಗ್ಲೂ ನನಗೂ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಅನ್ಸತೈತಿ, ಬೇಗ ಕೆಲಸನೂ ಮುಗಿದ್ಬಿಡ್ತೈತಿ. ಜಸ್ಟ್ ಮಧ್ಯಾಹ್ನ ಅನ್ನ ಸಾರು ಅಷ್ಟು ಇಟ್ಕೊಂಡ್ಬಿಟ್ಟಿರ್ತೇನೆ. ಚಪಾತಿ ಹಿಟ್ಟು ಒಂದು ಸರಿ ನಾನು ಮಧ್ಯಾಹ್ನ ಮತ್ತು ಬೆಳಗ್ಗೆ ಸೇರಿಸಿನ ನಾದಿಟ್ಬಿಟ್ಟಿರ್ತೇನೆ. ಮಧ್ಯಾಹ್ನಕ್ಕೆ ಊಟದ ಟೈಮ್ನಾಗ ಅಷ್ಟು ಬಿಸಿ ಬಿಸಿದು ಮಾಡ್ಕೊಂಬಿಡ್ತೇನೆ. ಮತ್ತು ನಮ್ಮ ಚಿಂಟುಗಾಗಲಿ ಶ್ರೇಯಸ್ಗಾಗಲಿ ರೈಸ್ಗಿಂತನ ಚಪಾತಿ ಭಾಳ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಮಧ್ಯಾಹ್ನ ಮತ್ತು ಬೆಳಗ್ಗೆ ಅವ್ರಿಗೆ ಇಷ್ಟ ಆಗೋ ಥರ ಪಲ್ಯ ಮಾಡಿಬಿಡ್ತೇನೆ. ಹಾಗಾಗಿ ಚಪಾತಿ ಏನು ಬೋರ್ ಅನ್ಸಂಗಿಲ್ಲ ಅವ್ರಿಗೆ, ಮೂರು ಹೊತ್ತು ಕೊಟ್ಟರು ತಿಂತಾರೆ. ಮತ್ತು ಚಟ್ನಿ ಪುಡಿ ಒಂದು ಇರ್ಬೇಕು ಅವ್ರಿಗೆ ಮೇನು, ಅದೊಂದು ಇದ್ದು ಬಿಟ್ರೆ ಸಾಕು, ಮೂರು ನಾಲ್ಕು ಚಪಾತಿ ಕೊಟ್ಟರು ತಿಂತಾರೆ. ರೈಸ್ ಅಂತೂ ಬ್ಯಾಡ ಅಂದ್ಬಿಡ್ತಾರೆ. ಮತ್ತು ಈಗ ನಾನು ಆಲ್ರೆಡಿ ಒಂದು ವ್ಲಾಗ್ ಒಳಗೆ ತೋರಿಸಿದ್ನಿ, ಗೋಧಿ ಹಿಟ್ಟು ಜೊತೆ ಮೆಂತ್ಯಕಾಳನ್ನು ಸೇರಿಸಿ ಬೀಸ್ಕೊಂಬರಕ್ಕೆ ಹೇಳಿದ್ನಲ್ಲ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ ಯಾವ ರೀತಿ ಬರ್ತೈತಿ ಹಿಟ್ಟು ಅಂಥೇಳಿ. ಒಂದು ಸ್ವಲ್ಪ ಕಲಿಸ್ಬೇಕಾದ್ರಷ್ಟು, ನಾವು ಹಿಟ್ಟು ನಾದಬೇಕಾದ್ರಷ್ಟು ಕೈಗೆ ಅಂಟಂಟು ಅನ್ನಿಸ್ತದೆ ಬಿಟ್ರೆ ಟೇಸ್ಟ್ ಆಗಲಿ ಮತ್ತು ನಾ ಮಾಡಬೇಕಾದ್ರೆ ಆಗಲಿ ಏನೂ ಆ ಥರ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಮತ್ತು ಟೇಸ್ಟ್ ಒಳಗಂತೂ ಕಹಿ ಅನಿಸೋದೇ ಇಲ್ಲ ಒಂಚೂರು. ಮತ್ತು ಪಲ್ಯಕ್ಕೆ ನಾನು ಇವತ್ತು ಮೊಳಕೆ ಬರಿಸಿರುವಂತಹ ಮಡಿಕೆ ಕಾಳನ್ನು ಪಲ್ಯ ಮಾಡತ್ತೇನೆ. ಈ ಕಡೆ ಹೆಚ್ಚಾಗಿ ಮೈಸೂರು ಸೈಡ್ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ, ಮಡಿಕೆ ಕಾಳು ಅಂದ್ರೆ ಹೆಂಗಿರ್ತಾವಂತ ನೋಡ್ರಿ, ಈ ರೀತಿ ಇರ್ತಾವೆ. ಆಮೇಲೆ ಹೆಸ್ರು ಕಾಳು ಥರನ ಸ್ವಲ್ಪ ಸಣ್ಣ ಸೈಜ್ ಒಳಗಿರ್ತಾವೆ ಅಷ್ಟೆ. ಈಗ ಮಡ್ಕೆ ಕಾಳು ಪಲ್ಯಕ್ಕೆ ನೋಡ್ರಿ ನಾನು ಹಸಿ ಖಾರ ಮಾಡ್ಕೊಳತ್ತೇನೆ. ಹಸಿ ಖಾರ ಮಾಡ್ಕೊಳಕ್ಕೆ ಎರಡು ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಂಡೇನಿ ಮಿಕ್ಸಿ ಜಾರ್ಗೆ, ಮತ್ತು ಕಲ್ಲುಪ್ಪು, ಅದಾದಮೇಲೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಅಂದ್ರೆ ಒಂದು ಸಣ್ಣ ಚಮಚದಷ್ಟು ಜೀರಿಗೆ ಸೇರಿಸ್ಕೊಂಡೇನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಇತ್ತು, ಹಾಗಾಗಿ ಅಷ್ಟನ್ನೇ ಸೇರಿಸ್ಕೊಂಡೇನಿ. ತರಬೇಕಿವತ್ತು ಮೇನ್ ಕೊತ್ತಂಬರಿ ಇಲ್ಲಾಂದ್ರೆ ನನಗೆ ಅಡುಗೆ ಮಾಡೋಕೆ ಮನ್ಸಾಗೋದಿಲ್ಲ. ಕರಿಬೇವು ಕೊತ್ತಂಬರಿ ಯಾವಾಗಲೂ ಸ್ಟಾಕ್ ಒಳಗೆ ಇರ್ಬೇಕು ನನಗೆ. ನೋಡ್ರಿ ಈಗ ತರಿ ತರಿಯಾಗಿ ಹಸಿ ಖಾರನ ರುಬ್ಕೊಂಡತ್ತಿ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಬರ್ರಿ. ಈಗ ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಆಗ್ತೈತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ, ಅದಾದಮೇಲೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನ ಸೇರಿಸ್ಕೊಳತ್ತತ್ತಿ. ಉತ್ತರ ಕರ್ನಾಟಕದ ಮಂದಿಗೆ ಮಡಿಕೆ ಕಾಳು ಪಲ್ಯ ಏನು ಹೊಸದಲ್ಲ, ಬಟ್ ಎಲ್ಲ ಕಡೆಯಿಂದನೂ ಜನ ನೋಡ್ತಿರ್ತಾರಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡೇನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಂದು ಪಲ್ಯಗಳಿಗೆ ಮಸಾಲೆ ಖಾರಕ್ಕಿಂತ ಹಸಿ ಖಾರ ಹಾಕಿದ್ರನ ಟೇಸ್ಟು. ಈ ಕಾಳು ಪಲ್ಯಕ್ಕಾಗಲಿ ಮತ್ತು ಈ ಜುಣಕಕ್ಕಾಗಲಿ ಹಸಿ ಖಾರ ಹಾಕಿದ್ರನ ಟೇಸ್ಟ್ ಆಗ್ತೈತಿ. ಮತ್ತು ಏನಪ್ಪ ಅಂದ್ರೆ ಸೊಪ್ಪಿನ ಪಲ್ಯ ನೋಡಿರಿ, ತಪ್ಪಲ ಪಲ್ಯಗಳಿಗೂ ಹಸಿ ಖಾರ ಹಾಕಿದ್ರೆ ಟೇಸ್ಟು. ಮಸಾಲೆ ಖಾರ ಎಲ್ಲ ಪಲ್ಯಗಳಿಗೂ ಸೂಟ್ ಆಗೋದಿಲ್ಲ. ಈಗ ಅಕಸ್ಮಾತ್ ಈ ಕಾಳು ಪಲ್ಯಕ್ಕೆ ಮಸಾಲೆ ಖಾರ ಹಾಕಿದ್ರೆ ಅಷ್ಟು ಟೇಸ್ಟ್ ಅನಿಸೋದಿಲ್ಲ ಹಸಿ ಖಾರ ಹಾಕಿದಷ್ಟು. ಈಗ ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗೆ ಒಂದು ರೌಂಡ್ ಗರ್ ಗರ್ ಅಂತ ತಿರುವಾಡಿಬಿಡಬೇಕು. ನೆಕ್ಸ್ಟು ಏನಪ್ಪ ಅಂದ್ರೆ ಕರಿಬೇವನ್ನ ಈ ರೀತಿ ಕೈಯಿಂದ ಕಟ್ ಮಾಡಿ ಸೇರಿಸ್ಕೊಳತ್ತೇನೆ. ಡೈರೆಕ್ಟಾಗಿ ಕರಿಬೇವು ಎಲೆ ಹಾಕೋದಕ್ಕಿಂತ ಕೈಯಿಂದ ಕಟ್ ಮಾಡಿ ಹಾಕಿದ್ರೆ ಅದು ಘಮ ಬಿಡ್ತೈತಿ. ಸೊ ಈಗ ಮಸಾಲೆ ರೆಡಿ ಆಯಿತು, ಒಗ್ಗರಣೆ ಮಸಾಲೆ. ಈಗ ಆಲ್ರೆಡಿ ನಾನು ನಿಮಗೆ ತೋರಿಸೇನಿ, ಮಡಿಕೆ ಕಾಳನ್ನು ಮೊಳಕೆ ಬರ್ಸ್ಕೊಂಡಿದ್ನಿ, ಅದನ್ನು ಸೇರಿಸ್ಕೊಳತ್ತೇನೆ. ವಾರಕ್ಕೆ ಒಂದರಿಂದ ಎರಡು ಸಾರಿ ಆದರೂ ನಾನು ಈ ಮಡಿಕೆ ಕಾಳೆ ಪಲ್ಯನ ಮಾಡೇ ಮಾಡಿರ್ತೇನೆ ಮೊಳಕೆ ಬರೆಸಿ. ಈಗ ಒಂದು ರೌಂಡ್ ಒಗ್ಗರಣೆ ಒಳಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ರು ಹೆಂಗಂದ್ರೆ ಒಂದು ಹನಿನೂ ನೀರು ಸೇರಿಸ್ದನ್ನ ಜಸ್ಟ್ ಒಗ್ಗರಣೆ ಒಳಗೆ ತಾಳಿಸ್ಬಿಡ್ತಾರೋ, ಆ ಥರನೂ ಪಲ್ಯ ಟೇಸ್ಟ್ ಆಗ್ತೈತಿ ಇದು. ಹೆಸ್ರು ಕಾಳನ್ನು ಅಷ್ಟೇ ಈ ಥರ ಮೊಳಕೆ ಬರೆಸಿ ಪಲ್ಯ ಮಾಡಿದ್ರೆ ಜೋಳದ ರೊಟ್ಟಿ ಚಪಾತಿಗೆ ಅಗದಿ ಟೇಸ್ಟಾಗಿರ್ತೈತಿ. ಮೈಸೂರು ಸೈಡ್ ಮಾಡೋ ಪಲ್ಯಗಳು ಬೇರೆ ಇರ್ತಾವೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡೋ ಪಲ್ಯಗಳು ಬೇರೆ ಇರ್ತಾವೆ. ಸೊ ಹಂಗಾಗಿ ಈ ಕಡೆ ಜನ ಎಲ್ಲ ನೋಡ್ತಿರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಹೊಸ ರೆಸಿಪಿ ಅಂದ್ಕೊಂಡು ನಾನು ತೋರಿಸೇನಿ. ಮಡಕೆ ಕಾಳನ್ನು ಒಂದು ರೌಂಡ್ ಚೆಂದಾಗಿ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಗಿರ್ದ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತ್ತೇನೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ನೀವು ಬೇಕು ಅಂದ್ರೆ ಸ್ಕಿಪ್ ಮಾಡ್ಬೋದು, ನೀರು ಹಾಕ್ದನ ಜಸ್ಟ್ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಎಂಟು ನಿಮಿಷ ಮುಚ್ಚಳ ಮುಚ್ಚಿದ್ರೆ ಅದು ಕೂಡ ಚಂದ ಆಗ್ತೈತಿ, ಟೇಸ್ಟು ಚಲೋ ಬರ್ತೈತಿ. ಸ್ವಲ್ಪ ನೀರು ಹಾಕೇನಿ, ತಳ ಹಿಡಿತೈತಲ್ಲ, ಹಾಗಾಗಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದ್ಸ್ಕೊಂಬಿಟ್ರೆ ಮಡಿಕೆ ಕಾಳಿನ ಪಲ್ಯ ರೆಡಿ ಆದಂಗನ. ಈಗ ಲಾಸ್ಟ್ ಒಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಾಗಿತ್ತು, ಕೊತ್ತಂಬರಿ ಖಾಲಿ ಆಗೈತಂತ ನಾನು ಆಲ್ರೆಡಿ ಹೇಳೇನಿ. ಮತ್ತು ಹಸಿ ಖಾರ ಮಾಡುವಾಗನ ಕಲ್ಲುಪ್ಪನ್ನು ಸೇರಿಸಿರೋದ್ರಿಂದ ನಾನು ಎಕ್ಸ್ಟ್ರಾ ಉಪ್ಪನ್ನು ಸೇರಿಸಿಲ್ಲ. ಈಗ ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಆಗತ್ತವು. ನಮ್ಮ ಮನೆಯವ್ರು ಕೂಡ ಒಂಚೂರು ಹೆಲ್ಪ್ ಮಾಡತ್ತಿದ್ರು ಅಡುಗೆ ಮನೆಯೊಳಗೆ ಬೆಳಿಗ್ಗೆ ಬೆಳಗ್ಗೆ. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ. ಚಿಂಟುನ್ ಮೇನ್ ಏನಂದ್ರೆ ಸ್ವಲ್ಪ ರೆಡಿ ಮಾಡೋದ್ರೊಳಗೆ ಹೆಲ್ಪ್ ಮಾಡ್ತಾರೆ. ಅವ್ನಿಗೊಬ್ಬಗೆ ರೆಡಿ ಆಗ ಅಂತ ಹೇಳಿಬಿಟ್ರೆ ಅವನು ಬೇಗ ಬೇಗ ರೆಡಿ ಆಗೋದಿಲ್ಲ, ಭಾಳ ಟೈಮ್ ವೇಸ್ಟ್ ಮಾಡ್ತಿರ್ತಾನೆ. ಹಾಗಾಗಿ ಸ್ವಲ್ಪ ಅವ್ನು ಫಾಲೋ ಅಪ್ ಮಾಡ್ತಾನೇ ಇರಬೇಕು. ಫಸ್ಟ್ ಅವನಿಗೆ ನಾಲ್ಕು ಚಪಾತಿ ಮಾಡಿ ಇಡಾತಿದ್ನಿ ನಾನು, ಎರಡು ಚಪಾತಿ ಸ್ಕೂಲ್ಗೆ, ಎರಡು ಚಪಾತಿ ಅವ್ನಿಗೆ ತಿನ್ನಕ್ಕಂಥೇಳಿ. ಅದಾದಮೇಲೆ ಉಳ್ದವ್ರದ್ದೇನು ಅರ್ಜೆಂಟ್ ಇಲ್ಲ, ಅವ್ನು ಕಳಿಸಿ ಆದಮೇಲೆ ಚಪಾತಿ ಮಾಡಿದ್ರೆ ಆಯ್ತು ಅಂಥೇಳಿ ಪ್ರಿಪ್ರೇಷನ್ ನಡೆದಿತ್ತು. ಮೊಸರು ಮತ್ತು ಚಟ್ನಿ ಪುಡಿ ಬೇಕು ನೋಡಿರಿ ಪಲ್ಯದ ಜೊತೆ ಎಕ್ಸ್ಟ್ರಾ. ಇಷ್ಟಿದ್ದು ಬಿಟ್ರೆ ನಮ್ಮ ಮನೆಯೊಳಗೆ ಭಾಳ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಮತ್ತು ನಮ್ಮ ಮನೆಯವರು ಅಷ್ಟೇ ಬೆಳಗ್ಗೆ ಬೆಳಗ್ಗೆ ಚಪಾತಿ ಅವ್ರು ಇಷ್ಟಪಡೋದಿಲ್ಲ, ಮಾಡಬೇಡ ನಾಷ್ಟ ಏನಾದರೂ ಮಾಡಂತಾರೆ, ಬೇಡ ಡೈಲಿ ರೈಸ್ ಐಟಮ್ಸ್ ಬೇಡ ಅಂದ್ಕೊಂಡು ನಾನೇ ಸ್ವಲ್ಪ ಚೇಂಜ್ ಮಾಡೇನಿ.
ಹಂಗೆ ನಮ್ಮ ಗರ್ಮ ಗರಂ ಚಪಾತಿ ರೆಡಿ ಆಗತ್ತವ ನೋಡ್ರಿ. ಮೂರು ಮೂಲೆ ಚಪಾತಿನ ನಾನು ಮಾಡೋದು. ಮತ್ತು ಏನಂದ್ರೆ ಜೋಳದ ರೊಟ್ಟಿನೂ ಒಂದು ಟೈಮ್ ಮಾಡ್ತೇನೆ. ಬರೀ ಚಪಾತಿ ಅಂದ್ರೂ ಬೋರ್ ಆಗಿಬಿಡ್ತೈತಿ. ಒನ್ ಟೈಮ್ ಚಪಾತಿ ಮಾಡಿದ್ರೆ ಇನ್ನೊಂದು ಟೈಮ್ ಜೋಳದ ರೊಟ್ಟಿ ಮಾಡಿಬಿಟ್ಟಿರ್ತೇನೆ. ಈಗ ಬೆಳಗ್ಗೆ ಮಧ್ಯಾಹ್ನ ಚಪಾತಿ ಆಗಿರ್ತೈತಿ, ಹಿಟ್ಟು ಸ್ವಲ್ಪ ಎಕ್ಸ್ಟ್ರಾನ ನಾದಿರ್ತೇನಲ್ಲ. ರಾತ್ರಿ ಟೈಮ್ನ್ಯಾಗ ಜೋಳದ ರೊಟ್ಟಿ ಮಾಡ್ತೇನೆ, ಇಲ್ಲ ಅಂದ್ರೆ ರಾಗಿ ಮುದ್ದೆ ಮಾಡ್ತೇನೆ. ಬರೀ ರೈಸ್ ಅಂತೂ ನಾವು ಯಾರೂ ತಿನ್ನೋದಿಲ್ಲ, ಅದು ರೂಢಿ ಆಗಿಬಿಟ್ಟೈತೆ ನಮ್ಗೆ ಚಪಾತಿ ರೊಟ್ಟಿ ತಿಂದು ತಿಂದು. ಆಮೇಲೆ ಚಿಂಟು ಹೋಗುವಾಗ ನನಗೆ ಯಾವ ವಿಡಿಯೋ ಕ್ಲಿಪ್ಪು ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ಹರಿಬರಿ ಒಳಗಿದ್ನಿ. ಹಾಗಾಗಿ ನನಗೆ ವಿಡಿಯೋ ಕ್ಲಿಪ್ ತೊಗೊಳೋದು ನೆನಪಾಗಲಿಲ್ಲ. ಮತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಪೂಜೆ ಅಂತೂ ಜೋರು ನಡ್ದತ್ತೀಗ. ಇಷ್ಟ ಪೂಜೆ ಕಾಣಿಸ್ತತಿ, ಆದ್ರೆ ಒಂದು ತಾಸು ಮ್ಯಾಲೆ ಬೇಕಾ ಬೇಕು ಎಲ್ಲ ಪೂಜಾ ಸಾಮಗ್ರಿ ತೊಳೆಯೋದು. ಮತ್ತು ಒರ್ಸೋದು ಮೇನ್ ಏನಂದ್ರೆ ದೇವ್ರ ಕಟ್ಟೆ ಐತಲ್ಲ ಅದನ್ನು ಒರೆಸ್ಕೋಬೇಕು.
ಗೋಡೆ
ಟೈಲ್ಸ್ನು ಬೆಳ್ಳಗದಾವಲ್ಲ, ಮತ್ತು ನಾವು ಊದ್ಕಡ್ಡಿ ಹಚ್ಚಿ ಒಳಗನೆ ಇಟ್ಬಿಟ್ಟಿರ್ತೇನೆ, ಸ್ವಲ್ಪ ಕಪ್ ಕಪ್ ಆದಂಗೆ ಇರ್ತಾವೆ. ಸೊ ವಾರ ವಾರ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಿರ್ತೇನೆ. ಮತ್ತು ಇದಕ್ಕಿಂತ ಹೆಚ್ಚು ನಾನು ವಿಗ್ರಹನೂ ತಂದಿಲ್ಲ, ಫೋಟೋ ತಂದಿಲ್ಲ. ಯಾಕಂದ್ರೆ ನಾವು ಎಷ್ಟು ಪೂಜಾ ಸಾಮಗ್ರಿ ಆಮೇಲೆ ಈ ಥರ ಎಕ್ಸ್ಟ್ರಾ ಫೋಟೋಸ್ ವಿಗ್ರಹ ತರ್ತೇವಲ್ಲ, ಅಷ್ಟು ಕೆಲಸನೂ ಜಾಸ್ತಿ ಆಗ್ತೈತಿ. ಎಷ್ಟು ಅವಶ್ಯಕ ಐತಿ ಅಷ್ಟನ್ನೇ ಇಟ್ಕೊಂಡೆ ನಾನು. ಅದು ಅಲ್ಲದೆ ನನಗೆ ನಮ್ಮ ಮಮ್ಮಿ ಹೇಳ್ತಿದ್ರು ಯಾವಾಗಲೂ, ನಾವು ಎಲ್ಲಿ ಹೋಗ್ತೇವಲ್ಲ ದೇವ್ರಿಗೆ ಅದು ಅಲ್ಲಿಂದ ಫೋಟೋ ವಿಗ್ರಹ ತರಬಾರ್ದು, ಸುಮ್ಮ ಸುಮ್ಮನೆ ತಂದು ಇಡಬಾರ್ದು ದೇವ್ರ ಮನ್ಯಾಗ ಅಂತಾರು.
ಮತ್ತು ಆಷಾಢ ಶುಕ್ರವಾರ ಅಂದಮೇಲೆ ಸ್ವಲ್ಪ ಟೈಮ್ ತೊಗೊಂಡೆಲ್ಲ ಪೂಜೆ ಆಯಿತು. ನೈವೇದ್ಯಕ್ಕೆ ಏನಾದರೂ ಮಾಡಬೇಕೀಗ. ಹಂಗೆ ಫ್ರೆಂಡ್ಸ್ ನೋಡಿರಿ, ಟೈಮು ಹನ್ನೊಂದು ಗಂಟೆ. ನನ್ನ ಫ್ರೆಂಡ್ ಭಾಳ ದಿವಸ ಆಗಿತ್ತು ಹೇಳಕತ್ತ, ಮನೆಗೆ ಬಾ ಮನೆಗೆ ಬಾ ಅಂತ. ನಾಳೆ ನಾಳೆ ಅನ್ಕೊಂತ ಅದು ಆಗವಲ್ತಾಗಿತ್ತು. ಸೊ ಬೆಳಗ್ಗಿನ ಚಪಾತಿ ಮಾಡಿದ್ನಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಬಿಟ್ಟೇನಿ. ಚಪಾತಿ ಪಲ್ಯ ಒಂದು ಪಚಡಿ ಮಾಡೇನಿ. ಇನ್ನೇನಿಲ್ಲ, ಬಂದು ಅನ್ನಕ್ಕಿಡಬೇಕು. ಬರ್ರೀಗ ನನ್ನ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಒಂದು ಮೂರು ನಾಲ್ಕು ತಿಂಗಳಾಯ್ತು ಅಂತ ಅನ್ಕೋತೇನೆ. ಜನ್ವರಿ ಫೆಬ್ರವರಿಯಿಂದನೇ ಬಾ ಅನ್ನತ್ತಿದ್ಲು, ನಾಳೆ ನಾಳೆ ಅನ್ಕೊಂತ ಹಂಗೆ ಹೊಂಟ ಬಿಟ್ಟಿತ್ತು. ಸೊ ಫೈನಲಾಗಿ ಇವತ್ತು ಕೆ ನೆನ್ನೆನೇ ಹೋಗೋದಿತ್ತು, ನೆನ್ನೆನೂ ಕೆಲಸದಾಗ ಆಗಲಿಲ್ಲ. ಇವತ್ತು ಚಪಾತಿ ಮಾಡೇನಿ, ಇನ್ನೇನು ಮಧ್ಯಾಹ್ನದ ಕೆಲಸ ಇಲ್ಲ ಅಂದ್ಕೊಂಡೀಗ ಆ ಕಡೆನೇ ಹೊಂಟೇನೆ.
ಹಂಗೆ ಇದ ನೋಡ್ರಿ ನನ್ನ ಫ್ರೆಂಡ್ ಮನೆ ಔಟ್ಲುಕ್ಕು. ತರ್ಟಿ ಫಿಫ್ಟಿ ಸೈಟ್ ಒಳಗೆ ಅವ್ರು ಕಟ್ಟಿರೋದು. ಭಾಳ ಚಂದ ಬಂದೈತಿ ಔಟ್ಲುಕ್ ಆಗಲಿ, ಒಳಗಡೆ ಇಂಟೀರಿಯರ್ ವರ್ಕ್ ಆಗಲಿ. ಮತ್ತು ಅವ್ರ ಹೆಸರು ಯಮುನಾ. ನೀವು ಲಾಸ್ಟ್ ವ್ಲಾಗ್ ಒಳಗೆಲ್ಲ ನೋಡಿರ್ತೀರಿ. ಅವರು ಗಿಡ ಅಂದರೆ ಅವ್ರಿಗೆ ಭಾಳ ಇಷ್ಟ, ಭಾಳ ಹುಚ್ಚು. ಎಲ್ಲಿ ಹೋದಲ್ಲೆಲ್ಲ ಅವರು ಗಿಡಗಳ್ನ ತರ್ತಿರ್ತಾರೆ, ಗಿಡಗಳ್ನ ಅಷ್ಟೇ ಚೆನ್ನಾಗಿ ನೋಡ್ಕೋತಾರು. ನೋಡ್ರಿ ಇಲ್ಲೇ ಹೊರಗಡೆ ಎಷ್ಟು ಚಂದ ಮೇಂಟೈನ್ ಮಾಡಿದಾರಂತ. ಇದು ಇಂಟ್ರೆಸ್ಟ್ ಇದ್ರೆ ಮಾತ್ರ ಬರ್ತೈತಿ ಈ ಥರ. ಕೆಲವೊಮ್ಮೆ ಏನಾಗ್ತೈತಿ, ತಂದು ಹಚ್ತೇವಿ, ಆಮೇಲೆ ಅದನ್ನು ಮೇಂಟೈನ್ ಮಾಡುವಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ಹೆಚ್ಚಾಗಿ ಎಲ್ರಿಗೂ. ಇದನ್ನು ನೋಡ್ಕೊಳ್ಳೋದು ಕೂಡ ಒಂದು ಆರ್ಟು, ಎಲ್ರಿಗೂ ಬರಂಗಿಲ್ಲ. ಸೇಮ್ ನನಗೂ ಕೂಡ ಗಿಡಗಳು ಅಂದರೆ ಪ್ರಾಣ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಟೆರೆಸ್ ಮೇಲೆಲ್ಲ ಇಟ್ಟೇನಿ, ಆದ್ರೆ ಮೇಂಟೈನ್ ಮಾಡೋಕೆ ಆಗಬೇಕಲ್ಲ, ಟೈಮ್ ಸಿಗ್ತಾಯಿಲ್ಲ ನನಗೆ.
ಯಮುನಾನೊಂದು ಕ್ಲಿಪ್ ತೊಗೊಂಡೆ.
ಬನ್ನಿ ಬನ್ನಿ.
ಹ್ಞೂ
ಕರೆಕ್ಟು. ಹಾಂ, ಲೆವೆನ್ ಟೆನ್ಗೆ ಬಂದಿದ್ದೀರಾ.
ಅಯ್ಯಪ್ಪ, ಏನು ಹತ್ತು ಗಂಟೆ ಅಂದು ಎಲ್ಲಿ ಆಗಲೇ ಇಲ್ಲ.
ಒಳ್ಳೇದದು, ಆಕ್ಸಿಜನ್ ರಿಲೀಸ್ ಮಾಡುತ್ತೆ ನೈಟ್ ಟೈಮು.
ಯಾವ್ದು ಇದಾ ವಾಸ್ತು ಪ್ಲ್ಯಾಂಟ್ ಅಲ್ವಾ ಇದು?
ಹಾಂ, ಹೌದು.
ನನಗೇನಂದರೆ ಇದನ್ನು ನೋಡಿದ್ರೇ ಒಂಥರ ಹಾವನ್ನು ನೋಡ್ದಂಗೆ ಫೀಲ್ ಆಗುತ್ತೆ. ಅದಕ್ಕೆ ಎಲ್ಲ ಗಿಡ ಹಾಕಿದ್ದೀನಿ, ಆದರೆ ಇದು ಮಾತ್ರ ನನಗೆ ಮುಂಚೆಯಿಂದನೂ ಅಷ್ಟೇ
ಭಯನಾ?
ಭಯ. ಗಿಡಗಳ ವಿಷಯದಲ್ಲಿ ತುಂಬ ಇಂಟ್ರೆಸ್ಟ್ ನಿಮಗೆ ಅಲ್ವಾ?
ಹ್ಮ್, ಚೆನ್ನಾಗ್ ಅನ್ಸುತ್ತೆ.
ಮನೇಲೇ ಒಂದು ಗಾರ್ಡನ್ ಆಗಿಬಿಟ್ಟಿದೆ ನೋಡಿ, ಮಿನಿ ಗಾರ್ಡನ್. ನೋಡ್ರಿ ಈ ಕಡೆ ಎಲ್ಲ ಎಷ್ಟು ಚಂದ ಇಟ್ಟಾರೆ ಯಮುನಾ. ಇದ್ಯಾವುದು ಮನಿ ಪ್ಲಾಂಟಾ ಸೆಂಟ್ರಲ್ ಇಟ್ಟಿದ್ದೀರಲ್ಲ?
ಹ್ಞೂ ಸೌಮ್ಯ,
ನಮ್ಮ ಮನೇಲಿ ಹಾಕದೆ ಬರಲೇ ಇಲ್ಲ ಇದು.
ಬರ್ಬೇಕಿತ್ತಲ್ಲ.
ಹಾಂ ಹಾಂ ಚೆನ್ನಾಗಿ ಬಂದಿದೆ ಎಲ್ಲ. ಮನೆ ಒಳಗೆ ಒಂಥರ ವಾತಾವರಣ ತಂಪಾಗಿದೆ. ಯಮುನಾ ಯಮುನಾ ಏನು ಮಾಡತ್ತಾರೆ ನೋಡೋನು ಬರ್ರಿ. ಈಗ ಇಲ್ಲಿ ಡೆಕೋರೇಟ್ ಮಾಡ್ಯಾರು ಯಮುನಾ. ಮೇಲ್ಗಡೆ ಸನ್ಲೈಟ್ ಬರೋ ಥರ ಐತಿ, ಡೈರೆಕ್ಟಾಗಿ ಅಲ್ಲೊಂದು ಗ್ಲಾಸ್ ಹಾಕಿದಾರು. ಡುಪ್ಲೆಕ್ಸ್ ಹೌಸು, ಅಲ್ಲಿ ಸ್ಟಡಿ ಏರಿಯಾ ನಿಮ್ಗೆ ಅನ್ಸತ್ತಿರ್ಬೋದು. ಆಮೇಲೆ ಇಲ್ಲಿ ಒಂದು ಫೋಟೋ ಹಾಕಿದಾರು ನೋಡ್ರಿ. ಇಲ್ಲಿ ಬುದ್ಧನೊಂದು ಸ್ಟ್ಯಾಚ್ಯೂ ಇಟ್ಟು ಎಲ್ಲ ಡೆಕೋರೇಟ್ ಮಾಡಿದಾರು. ಒಟ್ನಲ್ಲಿ ಗಿಡಗಳಿಂದನೇ ಡೆಕೋರೇಷನ್ ಇವ್ರ ಮನೆಯೊಳಗೆ. ಇದ್ಯಾವುದು ಲಿಲಿ ಪ್ಲಾಂಟ ಇದು?
ಯಾವ್ದಪ್ಪ?
ಈ ಲೀಫ್ ಇದೆಯಲ್ಲ ಇದು
ಇಲ್ಲ, ಅದು ಅದಕ್ಕೇನು ಹೇಳ್ತಾರೆ?
ನಮ್ಮ ಮನೇಲಿ ಇರೋದೇ ಅದು. ಇಟ್ಟಿದ್ದೀವಲ್ಲ ಒಂದು ಪಾ ವಾಸು, ಇದೇ ಥರದ್ದದು ಲೀಫ್ ಇರೋದು ಇದೇ ಥರ ಇದೆ ಶೇಪ್.
ಹಾಂ, ಆಲ್ಗೂನಿಯಾನ ಏನೋ ಬರುತ್ತೆ ಅದು. ಇದ್ರಲ್ಲೂ ಬರುತ್ತೆ ಸೌಮ್ಯ, ನೀರಲ್ಲೂ ಬರುತ್ತೆ, ಇದರಲ್ಲೂ ಬರುತ್ತೆ, ಮಣ್ಣಲ್ಲೂ ಬರುತ್ತೆ.
ಹ್ಞೂ ಹ್ಞೂ ತುಂಬ ಪೇಷನ್ಸ್ ಇದೆ ಯಮುನಾಗೆ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ ನೋಡ್ರಿ. ಡೈನಿಂಗ್ ಟೇಬಲ್ ಮೇಲೂ ಒಂದು ಪ್ಲ್ಯಾಂಟು, ಎಲ್ಲಿ ನೋಡಿದ್ರು ಗಿಡ ಗಿಡ.
ಗಿಡದ ಮನೆ.
ಹಾಂ, ಗಿಡಗಳ ಮಧ್ಯೆನೇ ಇದ್ದಾರೆ ಮನೆ ಒಳಗೂ ಅಷ್ಟೇ. ಇದು ಇವರ ದೇವರ ಮನೆ.
ನಿಮ್ ಬ್ಯಾಡಗಿ ಮೆಣಸಿನ್ಕಾಯಿ ಗಿಡಗಳು ತೋರಿಸ್ತಿದ್ದೆ ನಾನು.
ಹೌದಾ, ಎಲ್ಲಿದೆ
ಹಿಂದೆ ಇದೆ, ಆದ್ರೆ ಎರಡೇ ಉಳ್ಕೊಂಡಿದ್ದಿದ್ದು ಸೌಮ್ಯ.
ನೋಡ್ರಿ ದೇವ್ರ ಮನೆ? ನಂಗೆ ಭಾಳ ಇಷ್ಟ ಆಗಿರೋದು ಇವ್ರ ಮನೆ ಒಳಗೆ ಅಂದ್ರೆ ದೇವ್ರ ಮನೆ ಗ್ಲಾಸ್ ಹೌಸ್ ಇದ್ದಂಗೆ ಐತಿ, ಫುಲ್ ಗ್ಲಾಸ್ ಒಳಗೆ ಇರೋದು. ಈಗ ಲೇಟೆಸ್ಟಾಗಿ ದೇವ್ ಈಗ ಲೇಟೆಸ್ಟ್ ಒಳಗೆ ಎಲ್ಲರೂ ಮನೆ ಕಟ್ಸೋರು ಏನು ಮಾಡ್ತಾರಂದ್ರೆ ಸೇಮ್ ಇದೇ ಪ್ಯಾಟರ್ನ ಈಗ ದೇವ್ರ ಮನೆ ಗ್ಲಾಸ್ ಒಳಗೆ ಇರ್ತೈತಿ ನೋಡ್ರಿ. ಈ ಥರ ಐತಿ ದೇವ್ರ ಮನೆ. ಆಮೇಲೆ ಏನು ತಗೊಳ್ಳೋಣ? ಹಾಗೆ ಯಮುನಾ ಅವರ ಕಿಚನ್ ನೋಡ್ರಿ, ಇಲ್ಲೂ ಯಾವ ಥರ ಐತೆ ಅಂತ ಹೇಳಿ ಲೈಟಿಂಗ್ಸ್.
ಏನು ಮಾಡ್ತಿದ್ದೀರಾ ಈಗ?
ಲೆಮನ್ ಜ್ಯೂಸ್ ಮಾಡಿದೆ.
ಲೆಮನ್ ಜ್ಯೂಸ್ ಮಾಡ್ತಾ ಇದ್ದಾರೆ.
ಹಾ, ಟೀ ಕಾಫಿ ಏನು ಕುಡಿಯಲ್ಲ
ಬಂದ ತಕ್ಷಣವೇ ಬ್ಯುಸಿ ನೋಡಿ. ನಾನು ಟೀ ಕಾಫಿ ಕುಡಿಯೋದಿಲ್ಲ ಅಂತ ಹೇಳಿ ಜ್ಯೂಸ್ ಮಾಡ್ತಾ ಇದ್ದಾರೆ ಬಂದ ತಕ್ಷಣ.
ಮಾಡ್ತಾ ಇದ್ದೀನಿ.
ಎಲ್ಲ ಕೆಲಸ ಫಾಸ್ಟ್ ಫಾಸ್ಟ್ ಯಮುನಾ ಅಂದು ನಿಜವಾಗ್ಲೂ. ಐದು ಗಂಟೆಗೆ ಎದ್ದೇಳ್ತೀರಾ ಅಲ್ವಾ ಯಮುನಾ?
ಹ್ಮ್, ಫೈವ್ ಫೈವ್ ತರ್ಟಿ.
ಐದು ಗಂಟೆಗೆ ಎದ್ದರೆ ನನಗೂ ಅವ್ರನ್ನ ಅವರೇ ಒಂಥರ ಇನ್ಸ್ಪೈರ್ ನನಗೆ ಬೇಗ ಹೇಳೋದಕ್ಕೆ ನಿಜವಾಗ್ಲೂ. ಬೇಗ ಮುಗಿಸಿ ಈಗ ಯೋಗ ಕ್ಲಾಸ್ ಅಂತ ಎದ್ದೇಳ್ತಿದ್ದೀನಿ, ಇಲ್ಲ ಅಂದರೆ ನಾನು ಅಷ್ಟು ಇದನ್ನು ಮಾಡಲ್ಲ.
ಓ, ನೀವು ಎದ್ದೇಳ್ತೀರಲ್ಲ ಸೌಮ್ಯ ಇನ್ನ. ಹಾ, ಇಲ್ಲಿ ಬನ್ನಿ, ನಿಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡಗಳು ತೋರಿಸ್ತೀನಿ.
ಹ್ಞೂ ನೋಡಿರಿ, ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ಬೆಳೆಸಾರಂತ ನೋಡೋನು ಎಲ್ಲದಾವ ಅಂತೇಳಿ.
ಕಾಯು ಕಿತ್ತಿದ್ವಿ ಅಲ್ಲಿ, ಅಲ್ಲೊಂದು ಬಂತು, ಹೊರಟೆ ಹೋಗಿದೆ ಸೌಮ್ಯ, ಕಿತ್ತಾಕಿದ್ದಾರೆ.
ಹಾಂ ಹಾಂ ಆ ಕಡೆ ಇಲ್ಲಿ ಹಾಂ
ಹ್ಞೂ, ಅಲ್ಲಿ ಅಲ್ಲಿ ಹಾಂ, ಅಲ್ಲೊಂದಿತ್ತು, ಈ ಕಡೆ ಸೈಡ್ ಒಂದಿತ್ತು.
ತ ಯೂಸ್ ಮಾಡಿದ್ದೀರಾ ಈಗ ಮ ಮೆಣಸಿನ್ಕಾಯಿ?
ಹಾಂ, ಅದೇನು ಖಾರ ಇಲ್ಲ, ತುಂಬ ಟೇಸ್ಟಿ ಆಗಿರುತ್ತೆ. ಬಜ್ಜಿ ಮಾಡಿದ್ವಿ.
ನಾನು ಕೊಟ್ಟಿದ್ನಲ್ಲ ಅದೇ ಗಿಡ ಅಲ್ವಾ?
ಯಾವುದು?
ಹಾಂ, ಕಿತ್ತು ಕೊಟ್ಟಿದ್ನಲ್ಲ.
ಹಾಂ, ನೀವು ಕೊಟ್ಟಿದ್ರಲ್ಲ. ಹ್ಞೂ,
ಅದು ತಿನ್ನಲ್ವಾ ಇಲ್ಲಿ?
ಇಲ್ಲ, ಈ ಕಡೆಗೆ ಬರಲ್ಲ ಹಸು, ಅಲ್ಲಿ ಮಾತ್ರ ಬರೋದು. ಈ ಕಡೆ ಕಡಿಮೆನೆ.
ನಮ್ಮ ಮನೆ ಮುಂದೆ ಏನೂ ಬಿಡಲ್ಲ, ಎಲ್ಲ ತಿನ್ಕೊಂಡು ಹೋಗ್ಬಿಡುತ್ತೆ. ಹಂಗೆ ಯಮುನಾ ಅವರ ಮನೆ ಸ್ಟೋರ್ ರೂಮ್ ನೋಡೋಣ ಬರ್ರಿ.
ಹಂಗೆ ಇಡೋದು.
ನೋಡ್ರಿ, ಇಲ್ಲೂ ಎಷ್ಟು ಡಿಫ್ರೆಂಟಾಗಿ ಹಾಕಿದ್ದಾರೆ ಅವ್ರು ಇಲ್ಲೇ. ಇದನ್ನ ಎಲ್ಲಿ ತೊಗೊಂಡ್ರಿ ಯಮುನಾ?
ಏನಪ್ಪ, K R hospital ಹಿಂದೆ.
ಇದು K R hospital. ಎಷ್ಟು ಕೊಟ್ಟಿದ್ರಿ?
Three fifty.
Three fifty.
ಹ್ಞೂ,
ಚೆನ್ನಾಗಿದೆ.
ತ್ರೀ ಫಿಫ್ಟಿ ಕೊಟ್ಟು.
ಆಮೇಲೆ ಅವರ ಸ್ಟೋರ್ ರೂಮ್.
ಹಾಂ, ಎಲ್ಲ ಅಲ್ಲೇ ಇಟ್ಟಿದ್ದೀನಿ ಸೌಮ್ಯ.
ಎಲ್ಲರ ಮನೇನೂ ಹಾಗೆ ಯಾವಾಗಲೂ ನೀಟಾಗಿ ಇಡೋಕ್ಕಾಗಲ್ಲ, ಕೆಲವೊಮ್ಮೆ ಈ ಥರನೂ ಇದ್ದೇ ಇರುತ್ತೆ ನೋಡ್ರಿ. ಈ ಥರ ಎಲ್ಲ ಯಾರಾದರೂ ಮನೆ ಕಟ್ಸೋರಿದ್ರೆ ಇದೊಂದು ಎಕ್ಸ್ಟ್ರಾ ಐಡಿಯಾ ಸಿಗ್ತೈತೆ ನಿಮ್ಗೆ. ಇಷ್ಟೇ ಇಷ್ಟು ಅವ್ರಿಗೆ ಜಾಗ ಸಿಕ್ತಂತ, ಹಂಗಾಗಿ ಅಷ್ಟರೊಳಗನ ಇಲ್ಲೊಂದು ಕಬರ್ಡ್ ಮಾಡ್ಸಾರೆ ಎಕ್ಸ್ಟ್ರಾ ಐಟಮ್ಸ್ ಇಡೋಕೆ. ಇಲ್ಲೂ ಅಷ್ಟೇ ತರಕಾರಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಆ ಥರ ಇಟ್ಕೊಂಡಾರು. ಈ ಐಡಿಯಾ ನಂಗೆ ತುಂಬ ಇಷ್ಟ ಆಯಿತು ನಿಜವಾಗ್ಲೂ, ಈ ಸ್ಟೋರ್ ರೂಮು.
ಹ್ಞೂ, ಸ್ಟೋರ್ ರೂಮ್ದು.
ಹ್ಞೂ ಹಾಗೆ ಅಡುಗೆ ಮನೆಯಿಂದ ಈ ಕಡೆ ಬಂದ್ರೆ ಹಾಲ್ ಈ ಥರ ಬರ್ತೈತಿ ಅವ್ರದ್ದು. ಈ ಸೈಟನ್ನು ನಮ್ಮ ಮನೆಯವರೇ ಕೊಡಿಸಿದ್ದು ಯಮುನಾ ಅವ್ರಿಗೆ, ಹಾಗಾಗಿ ಯಮುನಾ ನನಗೆ ಪರಿಚಯ ಆಗಿದ್ದು. ಇಬ್ರದ್ದು ತೊಗೊಳ್ಳೋಣ. ಯಮುನಾ ಸ್ಪೆಷಲಾಗಿ ನೋಡ್ರಿ, ಈಗ ಚಿಯಾ ಸೀಡ್ಸ್ ಹಾಕಿ ಜ್ಯೂಸ್ ಮಾಡಿಕೊಟ್ಟಾರು, ಲೆಮನ್ ಜ್ಯೂಸ್. ಕಾಣಿಸ್ತಾ ಇಲ್ವಲ್ಲ?
ಪರವಾಗಿಲ್ಲ ಬಿಡಿ. ನೀವು ತಗೊಂಡ್ರಾ?
ಹ್ಞೂ ಜ್ಯೂಸ್ ಏನಾದರೂ ಬಂದಾಗ ಸ್ಪೆಷಲಾಗಿ ಮಾಡಿಕೊಡ್ತಾನೆ ಇರ್ತಾರೆ ಯಮುನಾ. ಅದೇ ಮಾತಾಡ್ಕೊಳ್ತಾ ಇದ್ವಿ ನಮ್ಮಿಬ್ರದ್ದು, ಅಂದರೆ ನಮ್ಮ ಮನೆಯವ್ರ ಡ್ಯೂಟಿ ಏನಾದ್ರು ಚೇಂಜ್ ಇದ್ದಿದ್ರೆ ಇಬ್ಬರು ಡೈಲಿ ಸಿಗ್ತಿದ್ವಿ ಅಂಥೇಳಿ. ನಮ್ಮ ಮನೆಯವ್ರ ಡ್ಯೂಟಿ ಏನಂದರೆ ಮಧ್ಯಾಹ್ನ ಎರಡೂವರೆವರೆಗೂ, ಹಾಗಾಗಿ ಪಾಪ ಅವ್ರಿಗೂ ನಮ್ಮ ಮನೆಗೆ ಬಂದರೆ ಫ್ರೀಯಾಗಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಅವ್ರು ಬರೋದಿಲ್ಲ ಇವತ್ತು. ಅಂದರೆ ಅವ್ರು ಹೆಚ್ಚಾಗಿ ಫ್ರೀನೇ ಇರ್ತಾರಲ್ಲ, ಹಾಗಾಗಿ ನಾನೇ ಆ ಕಡೆಯಿಂದ ಫ್ರೀಯಾಗಿ ಕೂತ್ಕೊಂಡು ಹೋದ್ರಾಯ್ತಂತ ಬಂದೇನಿ. ಬರ್ರಿ ಎಲ್ಲರೂ ಜ್ಯೂಸ್ ಕುಡಿಯೋನು.
ಯಮುನಾ ಅವರ ಮೇಲ್ಗಡೆ ಫ್ಲೋರಿಗೆ ಹೊಂಟೇವಿ. ಫ್ಯಾಮಿಲಿ ಫೋಟೋ ನೋಡ್ರಿ ಇಲ್ಲಿ ಮೇಲ್ಗಡೆ ಈ ಥರ ಮಾಡಿಸಿದರು. ಇಲ್ಲೂ ಅಷ್ಟೇ ಗಿಡ ಗಿಡ ಗಿಡ. ಇನ್ನೂ ತುಂಬ ಇತ್ತಲ್ಲ ಯಮುನಾ ಇಲ್ಲೆಲ್ಲ ಗಿಡ.
ತೆಗ್ದೆ ಸೌಮ್ಯ,
ಹ್ಞೂ ಇದು ಚೆನ್ನಾಗಿ ಬಂದಿದೆ,
ಹೋಯ್ತು. ಹ್ಮ್ ಅದು ಚೆನ್ನಾಗಿದೆ, ಆ ಕಡೆ ಚೆನ್ನಾಗಿದೆ.
ಒಳ್ಳೆ ಆರ್ಟಿಫಿಷಿಯಲ್ ಗಿಡ ಥರ ಅನಿಸ್ತಾ ಇದೆ.
ಹೌದು.
ಕೆಳಗಡೆಯಿಂದ ನೋಡಿ, ಕೆಳಗಡೆ ನೋಡಿದರೆ ಈ ಥರ ಕಾಣಿಸ್ತೈತಿ. ಬೆಳಕು ಮಾತ್ರ ಮಸ್ತ್ ಬರ್ತೈತಿ ಇಲ್ಲಿಂದ. ಇದೊಂದು ಐಡಿಯಾ ಭಾಳ ಚಂದ ಮಾಡಿಸಿದಾರು. ಹಾಗೆ ಇಲ್ಲಿ ಶೋ ಐಟಮ್ಸ್ನ ಇಡ್ಬೋದು. ಈ ಕಡೆ ಒಂದು ಬೆಡ್ರೂಮು, ಮತ್ತು ಇನ್ನೂ ಮೇಲ್ಗಡೆನೂ ಒಂದು ರೂಮ್. ಮೇಲ್ಗಡೆನೂ ಒಂದು ರೂಮ್ ಇದೆಯಲ್ಲ ಯಮುನಾ?
ಹಾಂ ಸೌಮ್ಯ, ಮೇಲೊಂದು ರೂಮ್ ಇದೆ.
ಹಾಂ, ಮೇಲ್ಗಡೆ ಒಂದು ರೂಮು, ಅವ್ರ ಮಗ ಓದ್ಕೊಳಕ್ಕೆ ಇಲ್ಲಿ ಸ್ಟಡಿ ರೂಮು. ನೋಡ್ರಿ ಇಲ್ಲಿ ಸೋಫಾ ಮಾಡಿಸಿದಾರೆ ಇಲ್ಲೊಂದು ಕುತ್ಕೊಳಕ್ಕಂತ. ಇದು ತುಂಬ ಚೆನ್ನಾಗಿದೆ. ಇದು ನಾನು ಎಲ್ಲೋ ಒಂದು ನೋಡಿದ್ದೆ, ಆನ್ಲೈನಲ್ಲೂ ಸಿಗುತ್ತಲ್ಲ.
ಹನಿಕೊಂಬು ಹ್ಞೂ ಸಿಗ್ಬೋದು ಅನ್ಸುತ್ತೆ.
ಹಾಂ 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 ನೋಡಿದ್ದೀನಿ. ಇಲ್ಲಿ ಒಂದು ಬಾಲ್ಕನಿ, ಸ್ಮಾಲ್ ಬಾಲ್ಕನಿ, ಗಿಡ ಇಟ್ಟರು. ಇದು ಹೊಸ ಗಿಡ ಹಾಕಿದ್ರಾ?
ಅದು ಹಳೇದೇನೆ ಸೌಮ್ಯ, ವೈಟ್ ಕಲರ್ದು. ಇದು ಹೊಸದು.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಗಿಡ ತಂದಿದ್ವಿ ಗೊತ್ತಾ, ಗುಲಾಬಿ ಅವ್ರ ಹತ್ರ.
ಹ್ಞೂ ಹ್ಞೂ ಬಿಡ್ತಾ ಇದೆಯಾ?
ಹಾಂ, ಹೂ ಬಿಡ್ತಾ ಇದೆ, ತುಂಬ ಹೂ ಬಿಟ್ಟಿತ್ತು.
ಹ್ಞೂ ಹ್ಞೂ
ಅದು ಹೊಸದು, ಲಾಸ್ಟ್ ಗಿಡನು.
ಇದು
ಹಾಂ, ಅದಲ್ಲ, ಇದು ಇದು ತುಂಬ ಗಿಡ ಎಲ್ಲ ಹೋಯ್ತಲ್ಲ.
ಹಾಂ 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 ಹ್ಞೂ ನಾನು ತುಂಬ ತಂದಿದ್ದೆ, ಅದರಲ್ಲಿ ಒಂಚೂರು ಗೊಬ್ಬರ ಹಾಕಿ ಹಾಳು ಮಾಡಿಬಿಟ್ಟೆ. ಈ ಕಡೆ ಏನು ಬರುತ್ತೆ? ಈ ಕಡೆನೂ ಬಾಲ್ಕನಿನ?
ಈ ಕಡೆ ನನ್ನ ಮಗನ ರೂಮು,
ಇದೇನು ಕೂಲರಾ?
ಕೂಲರು ಸೌಮ್ಯ
ಕೋಲ್ಡಾಗಿದೆಯಲ್ಲ, ಏನು ಬೇಕಾಗಿಲ್ಲ ಅನಿಸುತ್ತೆ. ಬೇ ಬೇಕನ್ಸುತ್ತೆ ಅವನಿಗೆ.
ಹಾಕಿರ್ತಾನೆ ಅವನು. ಹ್ಞೂ, ಅವನಿಗಿಷ್ಟ.
ವಾವ್,
ಇಲ್ಲಿರೋದೆಲ್ಲ ಹೊಸ ಗಿಡಗಳು.
ಪಾಟ್ ಮಾತ್ರ ಸೂಪರ್ ಆಗಿದೆ ಯಮುನಾ, ದೊಡ್ಡ ದೊಡ್ಡದಾಗಿ.
ಹಾಂ, ಫ್ರೆಂಡ್ ಕೊಡಿಸಿದ್ದು, ಪಲ್ಲವಿ ತಂದ್ಕೊಟ್ಟಿದ್ಲು ಗೃಹ ಪ್ರವೇಶ ಗಿಫ್ಟ್.
ಹ್ಞೂ ಹ್ಞೂ ನೋಡಿ, ನಿಮ್ಮ ಗಿಡ ಇಷ್ಟ ಅಂದ್ಕೊಂಡು ಅದನ್ನೇ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಒಟ್ಟಿನಲ್ಲಿ ಗಿಡದ ಸುರಿಮಳೆ ಯಮುನಾ ಯಮುನಾ ಮನೇಲಿ. ಗಿಡಗಳ ಪ್ರೇಮಿ ನನ್ನ ಥರಾನೇ, ನನಗೂ ಇಷ್ಟ ಗಿಡ. ಆದರೆ ಇಷ್ಟೆಲ್ಲ ನಾನು ಮನೆಯೊಳಗೆ ಇಟ್ಕೊಳಕ್ಕಾಗಿಲ್ಲ, ಯಾಕಂದರೆ ಟೈಮೇ ಇಲ್ವಲ್ಲ ಅಷ್ಟು.
ಹೌದು. ಹ್ಞೂ
ಬರೀ ಎಡಿಟಿಂಗು, ವೀಡಿಯೋ, ಮನೆ ಕೆಲಸ ಆಯಿತು, ಟೈಮ್ ಹೋಯ್ತು.
ಹ್ಞೂ ನೋಡಿ ಇಲ್ಲಿ ಮೇಲ್ಗಡೆ ಒಂದು ಬೆಡ್ರೂಮ್ ರೀಸೆಂಟಾಗಿ ಕಟ್ಸಾರ. ಎಷ್ಟು ಒಂದು ವರ್ಷ ಆಯ್ತಲ್ಲ ಯಮುನಾ?
ಒನ್ ಇಯರ್ ಆಯಿತು.
ಹ್ಞೂ ಇಲ್ಲೊಂದು ಬೆಡ್ರೂಮ್, ಟೋಟಲ್ ಮೂರು ಬೆಡ್ರೂಮ್, ನಾಲ್ಕು ಬೆಡ್ರೂಮ್ ಅಲ್ವಾ?
ನಾಲ್ಕು, ಕೆಳಗಡೆ ಒಂದು, ಫಸ್ಟ್ ಫ್ಲೋರಲ್ಲಿ ಎರಡು, ಮೇಲ್ಗಡೆ ಒಂದು.
ಕೆಳಗಡೆ ಹ್ಞೂ ಹ್ಞೂ
ಎಲ್ಲ ಹೋಗ್ಬೇಕಂತೆ ಮತ್ತೆ.
ಇನ್ನೊಂದು ಯಾವುದೋ ಬೇರೆ ಏರಿಯಾ ಹೇಳ್ತಾ ಇದ್ರು ನೋಡ್ರಿ. ಯಮುನಾ ಅವ್ರು ಹೊಸ ಟಿ ವಿ ತೊಗೊಂಡಾರು, ಬೆಡ್ರೂಮ್ ಒಳಗೆ ಫಿಕ್ಸ್ ಮಾಡ್ಯಾರ ತೋರ್ಸತ್ತಾರು. ನಾನು ಲಾಸ್ಟ್ ಟೈಮ್ ಬಂದಾಗ ಟಿ ವಿ ಇರಲಿಲ್ಲ, ಇಲ್ಲೇ ಕೂತ್ಕೊಂಡೇನೋ ವ್ಲಾಗ್ಸ್ ನೋಡ್ತಿರ್ತಾರಂತೆ ಯಮುನಾ. ನನಗೂ ಇಷ್ಟ ಈ ಥರ. ನೋಡೋಣ ಫ್ಯೂಚರ್ ಒಳಗೆ ನಮ್ಮ ಮನೆಯವ್ರಿಗೆ ಹೇಳಿ ಒಂದು ಟಿ ವಿ ಹಾಕ್ಸ್ಬೇಕು. ಆದ್ರೆ ನಮ್ಮ ಮನೆಯವ್ರು ಏನು ಹೇಳ್ತಾರೆ ಗೊತ್ತಾ, ಇರೋ ಟಿ ವಿನೇ ತೆಗೆದ್ಬಿಡೋಣ, ಮಕ್ಕಳು ಓದ್ಕೋಲಿ, ಏನು ಟಿ ವಿ ಟಿ ವಿ ಅಂತಾರೆ. ಅವ್ರಿಗೆ ಟಿ ವಿದು ಇಂಟ್ರೆಸ್ಟ್ ಇಲ್ಲ, ನನಗೆ ಸ್ವಲ್ಪ ಇಂಟ್ರೆಸ್ಟು. ಮಧ್ಯಾಹ್ನ ರಿಲ್ಯಾಕ್ಸ್ ಮಾಡ್ತಾ ಟಿ ವಿ ನೋಡ್ತಾ ಮಲ್ಕೊಂಡ್ರೆ ಸೂಪರಾಗಿರುತ್ತೆ. ಇಡೀ ಮನೇನ ಒಬ್ಬರೇ ಕ್ಲೀನ್ ಮಾಡ್ತಾರೆ, ಒಬ್ಬರೇ ಎಲ್ಲ ಮಾಡೋದು. ನಿಜವಾಗ್ಲೂ ಇಷ್ಟು ಮನೆ ಮೇಂಟೈನ್ ಮಾಡೋದು ಸಣ್ಣ ವಿಷಯ ಅಲ್ಲ, ಎಲ್ರಿಗೂ ಗೊತ್ತು. ಕೆಲಸದವ್ರು ಇಲ್ಲದೆ ಅದು ಒಬ್ಬರೇ ಮನೆ ಕ್ಲೀನ್ ಇಟ್ಕೊಳ್ಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು ಅಂದ್ರೆ ಅದು ಎಲ್ರಿಗೂ, ಲೇಡೀಸ್ಗೆ ಅದು ಅರ್ಥ ಆಗ್ತೈತಿ ಎಷ್ಟು ಕಷ್ಟದ ಕೆಲಸ ಅಂಥೇಳಿ. ಯಾಕಂದ್ರೆ ಒಂದು ಕಡೆ ಧೂಳು ಅದು ಇದು ಆಗಿರ್ತೈತೆ ಅನ್ಕೊಂಡು ಇನ್ನೊಂದು ಕಡೆ ಮಾಡ್ಕೊಳ್ಳೇಬೇಕಾಗ್ತೈತಿ. ಅದ್ರ ಜೊತೆ ಇವರು ಗಿಡಗಳ್ನು ಸಹಿತ ಎಲ್ಲ ಮೇಂಟೈನ್ ಮಾಡ್ತಾರೆ. ನೋಡಿರಿ ಎಷ್ಟು ಕ್ರಿಯೇಟಿವಿಟಿ ಇದೆ ಇವ್ರ ಹತ್ರ ಅಂತ.
ಡೋರ್ ಕ್ಲೋಸ್ ಮಾಡ್ಬೇಕು.
ಹ್ಞೂ ಹಾಂ ಕ್ಲೋಸ್ ಮಾಡಿಬಿಡಿ.
ಅವ್ನು ಬಾತ್ರೂಮ್ ಸಂಜೆ ಅಷ್ಟೊತ್ತಿಗೆ ತುಂಬ ಡಸ್ಟ್.
ನೋಡಿರಿ, ಯಾರಾದರೂ ಡುಪ್ಲೆಕ್ಸ್ ಹೌಸ್ ಏನಾದರೂ ಕಟ್ಸೋರಿದ್ರೆ ಇದೊಂದು ಐಡಿಯಾ ತೊಗೋಬೋದು. ನೋಡಿಲ್ಲ ಮೇಲ್ಗಡೆ ಬೆಳಕು ಬರ್ತೈತಿ, ಸೂರ್ಯನ ಕಿರಣ ಎಲ್ಲ ಸೀದಾ ಗ್ರೌಂಡ್ ಫ್ಲೋರ್ಗೆ ಹೋಗೋದು. ಈ ಜಾಗದೊಳಗೆ ಇಷ್ಟ ಅವ್ರು ಓಪನ್ ಬಿಟ್ಟಾರು, ಸೀದಾ ಮೇಲ್ಗಡೆಯಿಂದ ಬೆಳಕು ಬಿಸಿಲು ಚಂದ ಬರ್ತೈತಿಲ್ಲ. ಹಾಂ, ಇದೊಂದು ಇಷ್ಟ ಆಯಿತು.
ಬಳಸ್ಬೋದು.
ಇದಕ್ಕೆ ಎಲ್ಲ ಬಟ್ಟೆನೂ ಹಾಕ್ಬೋದಲ್ವ ಇಲ್ಲಿ?
ಬಟ್ಟೆ ಹಾಕ್ಬೋದು, ಟವೆಲ್ ಮಾತ್ರ ಹಾಕ್ತೀವಿ ಅಷ್ಟೇ ನಾವು.
ನಮ್ಮ ಮನೇಲಿ ಇದೊಂದು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಮಳೆಗಾಲಕ್ಕೆ ಬಟ್ಟೆನೇ ಒಣಗಲ್ವಲ್ಲ. ಎಷ್ಟು ಕೊಟ್ರಿ?
ಇದು ಮಾಡಿಸಿದ್ದು ನಾನು.
ಹ್ಞೂ
ನೀವು ರೆಡಿಮೇಡ್ ಬರುತ್ತಲ್ಲ ಸೌಮ್ಯ, ಬಟ್ಟೆ ಒಣಗಾಕೋದು ಜಾಸ್ತಿ ಇರುತ್ತಲ್ಲ, ಅದನ್ನು ತಗೋಬೋದು.
ಹಾಂ, ಸ್ಪ್ರಿಂಗ್ ಥರ ಎಳೆಯೋದು.
ಹ್ಞೂ
ಇವ್ರ ಮನೇಲಿದೆ ಅದು, ಸ್ಮಿತಾ ಅವ್ರ ಮನೇಲಿ.
ಇದಾದರೆ ಒಂದು ನಾಲ್ಕೇ ರೋಪ್ ಇರುತ್ತೆ, ಅದು ಮೇಲ್ಗಡೆಗೆಲ್ಲ ಹ್ಯಾಂಗ್ ಮಾಡ್ಬೋದು, ಮೇಲ್ಗಡೆಗೆ ಹಾಕಿಸಿದ್ರೆ.
ಹಾಂ ಹೌದು. ನಮ್ದು ಹೆಂಗೆ ಅಂದರೆ ಎಲ್ಲ ಒಳಗಡೆನೇ ಹಾಕ್ಬಿಡ್ತೀವಿ ಬೆಡ್ರೂಮಲ್ಲೆಲ್ಲ.
ಹ್ಞೂ ಹ್ಞೂ ಮಳೆ ಎಲ್ಲ.
ಹ್ಞೂ ಹಂಗೆ ಯಮುನಾ ನೆಕ್ಸ್ಟ್ ಮತ್ತೇನೋ ತಿನ್ನಕ್ಕೆ ಕೊಡತ್ತಾರೋ, ಬಂದಾಗಿಂದ ತಿನ್ನೋದೇ ತಿನ್ನೋದು. ಏನು ಮಾಡಿದಿರಿ?
ಕ್ಯಾರೆಟ್ ಪಾಯಸ.
ಕ್ಯಾರೆಟ್ ಪಾಯಸ. ಕ್ಯಾರೆಟ್ನ ತುರಿದು ಹಾಲಲ್ಲಿ ಕುದಿಸೋದಾ?
ಹ್ಞೂ ತುಪ್ಪದಲ್ಲಿ ಫ್ರೈ ಮಾಡಿ
ಹ್ಞೂ
ಹಾಲು ಹಾಕೋದು, ಅದಕ್ಕೆ ಬಾದಾಮ್ ಪೌಡರ್ ಹಾಕೋದು.
ಸಾಕು ಸಾಕು, ನನಗೆ ಅರ್ಧ ಹಾಕಿ ಸಾಕು. ಇನ್ನೊಂದು ಸ್ಪೂನ್ ಇನ್ನೊಂದು ಸ್ಪೂನ್. ಆಗಲೇ ಕುಡ್ದಿರೋ ಜ್ಯೂಸೇ ಕರ್ ಕರ್ಗಿಲ್ಲ.
ಆಯಿತು, ಊಟ ಮಾಡಬೇಡಿ ಬಿಡಿ, ಇದೇ
ಅಲ್ಲ, ಇದನ್ನ ಕ್ಯಾರೆಟ್ ತುರಿದು ಏನು ಮಾಡಬೇಕು? ತುಪ್ಪದಲ್ಲಿ ಹುರ್ಕೋಬೇಕಾ?
ತುಪ್ಪದಲ್ಲಿ ಫ್ರೈ ಮಾಡಬೇಕು.
ಹಾಂ.
ಅದಾದ್ಮೇಲೆ ಸ್ವಲ್ಪ ಬ್ರೆಡ್ ಇರುತ್ತಲ್ವಾ, ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು
ಹಾಂ. ಹಾಂ.
ಇದಕ್ಕೆ ಮಿಕ್ಸ್ ಮಾಡಿ ಎರಡನ್ನೂ ಒಟ್ಟಿಗೆ. ಈಗ ಹಾಲು ಕಾಯ್ತಿರುತ್ತಲ್ವಾ, ಅದನ್ನ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಬಾದಾಮ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ.
ಹಾಂ.
ಈಸಿ.
ಬ್ರೆಡ್ಡನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾ?
ಹಾಂ, ಅದ್ರದ್ದು ಬ್ರೌನ್ ಕಲರ್ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಬರೀ ವೈಟ್ ಇರುತ್ತೆ ನೋಡಿ ಮಧ್ಯದ್ದು.
ಪೀಸ್ ಪೀಸ್ ಮಾಡಬೇಕು.
ಹ್ಞೂ, ಬರೀ ಒಂದು ಎರಡು ಪೀಸ್ ಆದರೆ ಸಾಕು.
ಹ್ಞೂ,
ತಗೊಳ್ಳಿ.
Thank you. ನಾನು ಒಂದು ರೆಸಿಪಿ ಇದನ್ನು ಮಾಡೋಣ.
ಹ್ಞೂ,
ಟ್ರೈ ಮಾಡಿಲ್ಲ ಇನ್ನೂವರೆಗೂ, ತಿಂದಿಲ್ಲ ನಾನು ಕ್ಯಾರೆಟ್ ಪಾಯಸ.
ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ.
ಹ್ಞೂ, ಚೆನ್ನಾಗಿದ್ದೇ ಇರುತ್ತೆ ಬಿಡಿ. ಅಡುಗೆಯಲ್ಲಿ ತುಂಬ ಟೇಸ್ಟ್ ನೋಡೋ ಟೈಮು. ಎಷ್ಟು ಗಂಟೆಗೆ ಮಾಡಿದ್ರಿ ಪಾಯಸ?
Nine thirty. ಅದು ತಣ್ಣಗಿದ್ರೆ ಚೆನ್ನಾಗಿರುತ್ತೆ,
ಅಲ್ವಾ? ಫ್ರಿಜ್ಜಲ್ಲಿ ಇಟ್ಟರಂತೂ ಇನ್ನೂ ಚೆನ್ನಾಗಿರುತ್ತೆ.
ಇನ್ನೂ ಚೆನ್ನಾಗಿರುತ್ತೆ. ಡೆಸರ್ಟ್ ಥರ ಮಾಡ್ಬೋದು. ಬಟ್ ವೆದರ್ ಹೆಂಗಿದೆ ಅಲ್ಲ,
ಸೂಪರ್ ನಿಜವಾಗ್ಲು.
ಚೆನ್ನಾಗಿದೆಯಾ?
ಹ್ಞೂ, ನಾನು ಏನಾದರೂ ಮಾಡಿದ್ರೆ ಶ್ರೇಯಸ್ಸು ಚಿಂಟು ಇಬ್ಬರು ಇಷ್ಟಪಡ್ತಾರೆ.
ಒಂದು ಸಲ ಟ್ರೈ ಮಾಡಿ ಹೆಂಗೆ.
ಹಾಲಲ್ಲೇ ಕುದಿಸ್ಬೇಕಾ?
ಹೌದು, ಬರೀ ಹಾಲು ಹಾಕ್ಬೇಕು, ಗಟ್ಟಿ ಹಾಲು ಇರುತ್ತಲ್ವಾ. ಫಸ್ಟ್ ಏನು ಮಾಡಬೇಕು ಗೊತ್ತಾ?
ಹ್ಞೂ,
ಅದನ್ನು ಬರೀ ಸಭೆ ಸಮ್ಮೇಳನ ಅಂದರೆ ಅದನ್ನು ನೋಡಲ್ಲ ನಾನು, ಇಷ್ಟ ಇಲ್ಲ ನನಗೆ.
ಬರ್ರಿ ಈಗ ನರ್ಸರಿಗೆ ಹೋಗೋಣ. ನಾನು ಮತ್ತು ಯಮುನಾ ನರ್ಸರಿಗೆ ಹೊಂಟೇವಿ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ನರ್ಸರಿ ಐತಿ, ಅಲ್ಲಿ ತುಳಸಿ ಪಾಟದು ಚಲೋ ಅದಾವಂತ. ಗೊತ್ತಿಲ್ಲ ಹೆಂಗದಾವ ಏನೋ. ಇನ್ನೊಂದು ಅರ್ಧ ತಾಸು ಮನೆಗೆ ಹೋಗೋ ಟೈಮ್ ಐತಿ, ಅಷ್ಟರೊಳಗೆ ಹೋಗ್ತಾ ಇದ್ದೀವಿ ಇಬ್ಬರು. ಸೊ ನಾವು ನೋಡಕ್ಕೆ ಬಂದೇವು ನೋಡ್ರಿಲ್ಲೇ. ಈ ಥರದ್ದು ನನಗೆ ತುಳಸಿ ಪಾಟ್ ಬೇಕಾಗಿತ್ತು, ಇಷ್ಟು ಸೈಜ್ ಒಳಗೆ ಬೇಕಾಗೈತಿ. ಕೇಳಬೇಕು ಎಷ್ಟು ರೇಟ್ ಅಂತ. ನೋಡ್ರಿ ಈ ಥರ ಎಷ್ಟು ಚಂದ ಅದಾವು ಅಲ್ವಾ ಇದೆಲ್ಲ.
ಓ ಪಾಟ್ ಕಿತ್ನೆ ಕಾ
ಅದು ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್ ಅದು.
This one
ಹಾಂ,
ಫಿಕ್ಸ್ ರೇಟಾ?
ತುಂಬ ಚಿಕ್ಕದು ಬರುತ್ತಲ್ಲ, ಇದರಲ್ಲಿ ಇನ್ನೊಂದು ಸೈಜ್ ಅಷ್ಟೇನಾ ಲಾಸ್ಟ್ ಸೈಜ್?
ಇದೆಷ್ಟು?
ಫೈವ್ ಹಂಡ್ರೆಡ್.
ನೀವು ಅಷ್ಟೇ ಕೊಟ್ಟಿದ್ರಲ್ಲ?
ಹ್ಞೂ, ಅದೇ ಅದಕ್ಕಿಂತ ದೊಡ್ಡದಿದೆ ನಂದು. ಆ ಸೈಜು ಸೌಮ್ಯ ತುಂಬ ಜಾಸ್ತಿ.
ಹಂಗಾದ್ರೆ ನಾನು ಅದೇ ಇರಲಿ ಬಿಡಿ, ನಿಮ್ಮ ಹತ್ರನೇ ನಿಮ್ಮ ಮನೆಯವ್ರ ಹತ್ರನೇ ಹೇಳ್ತೇನೆ.
ಅದೇ ತಗೊಬರೋಣ.
ಬನ್ನಿ ಆ ಕಡೆ ನೋಡ್ಕೊಂಡು ಬರೋಣ.
ಪಲ್ಲವಿಗೆ ಹೇಳಿದ್ರೆ ತೊಗೊಂಡು ಬರ್ತಾಳೆ ಅದನ್ನು.
ಇನ್ನು ಹೇಗೆ
One one eighty,
ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿಕೊಡ್ತೀರಾ?
two fifty.
Wow, ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಯಮುನಾ. ಇದರಲ್ಲೆಲ್ಲ ಗಿಡ ಹಾಕಿದ್ರೆ ಎಷ್ಟು ಲುಕ್ಕಾಗಿರುತ್ತೆ ನೋಡಿ. ಇವೆಲ್ಲ ಇಂಡೋರ್ ಪ್ಲಾಂಟ್ಸ್ ಅಲ್ವಾ?
ಇಂಡೋರು ಔಟ್ಡೋರ್ ಎರಡೂ ಇಡ್ಬೋದು.
ನನ್ಗೆ ಇದು ತುಂಬ ಇಷ್ಟ, ನೀರಲ್ಲಿ ಹಾಕಿಡೋದು.
ನನ್ ಬರ್ಲಿಲ್ಲ, ನಾನು ಎರಡು ಸಲ ತಂದು ಹೋಯ್ತು. ಅದಕ್ಕೆ ಈಗ ಅದು ಆಸೆನೇ ಬಿಟ್ಬಿಟ್ಟಿದ್ದೀನಿ.
ಈ ಫುಲ್ ಸೆಟ್ಟಿಗೆ ಎಷ್ಟಾಗುತ್ತೆ ಕೇಳಬೇಕು. ಅಂದರೆ ಈ ನೀರು ಹಾಕಿಡೋದಿದೆಯಲ್ಲ.
ಯಾವ್ದಪ್ಪ? ನಾವು ಮಣ್ಣಿನ ಉರ್ಲಿ ತಗೋಬೇಕು ಸೌಮ್ಯ. ಈ ಥರದ ಗಿಡಗಳನ್ನ ತಗೊಂಡೋಗಿ ಅದ್ರೊಳಗಡೆ ಹಾಕ್ಬೇಕು.
ಹ್ಞೂ
ಇವನ ಹತ್ರ ಕೇಳ್ಬಿಟ್ರೆ ಅದಕ್ಕೆ ಇನ್ನೇನು ಐದು ಸಾವಿರ ಅಂತಾನೆ ಹೇಳ್ಬಿಡ್ತಾನೆ.
ಹಾಂ ಹೌದು ಹೌದು, ಕಾಸ್ಟ್ಲಿ ಇದೆ ಸ್ವಲ್ಪ.
ತುಂಬ ಜಾಸ್ತಿ ಹೇಳ್ತಾನಲ್ಲ, ಐನೂರು ರೂಪಾಯಿ ಅದಕ್ಕೆ.
ಆಮೇಲೆ ಮಣ್ಣು ಅಷ್ಟೇ ಟೂ ಫಿಫ್ಟಿ ಅಂತೆ, ಒನ್ ಏಯ್ಟಿ ಮಣ್ಣು ಗೊಬ್ಬರ ಎಲ್ಲ ಸೇರಿ ಟೂ ಫಿಫ್ಟಿ.
ಒನ್ ಏಯ್ಟಿ ಅಲ್ಲ, ಅದು ಎರಡು ಸೇರೆ ಹಂಡ್ರೆಡ್ ರುಪೀಸಿಗೆ ತಂದಿದ್ವಿ ನಾವು.
ಹಾಂ, ನಾನು ಹಂಡ್ರೆಡ್ ರುಪೀಸ್ಗೆ ತಂದಿದ್ದೀನಲ್ಲ. ನೋಡಿರಿ, ಇವೆಲ್ಲ ತರ್ತೇನೆ ಒಂದೊಂದೇ ಒಂದೊಂದೇ.
ಅದಿಷ್ಟ
ವಾವ್, ಅದು ಇನ್ನೂ ಗ್ರೋ ಆಗುತ್ತಾ ಅಷ್ಟೇನಾ?
ಚೆನ್ನಾಗಿದೆ ಅಲ್ವಾ? ಆಗುತ್ತೆ ಸೌಮ್ಯ, ಬಾಳೆ ಎಲೆ ಥರ ಇಲ್ವಾ ಅದು?
ಆದರೆ ಇದು ಒಂದು ಫೈವ್ ಹಂಡ್ರೆಡ್ ತೌಸಂಡ್ ಅಂತೂ ಇದೆ ಇದು ಗಿಡ.
ಇವರೇ ಎಲ್ಲ ಮಾಡೋದಪ್ಪ, ಯಾವ ಕೆಲಸದವ್ರು ಇವರೇ ಹೋಗಿರ್ತಾರಲ್ಲ ಯಾವ.
ಹಾಂ ಹಾಂ ನೋಡ್ರಿ, ಇಲ್ಲೆಲ್ಲ ಸಿಮೆಂಟ್ ಪಾಟ್ಸ್ ಅದಾವು. ನೋಡತ್ತೆ ಒಂದು ರೌಂಡ್ ಯಾವ್ದು ಚಂದ ಅದಾವು ಅಂತೇಳಿ. ನನಗೆ ಇವೆಲ್ಲ ಭಾಳ ಇಂಟ್ರೆಸ್ಟ್. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ. ಲೋಟಸ್ ಎಲ್ಲ ಹಾಕಿಡ್ಬೋದು. ಇಲ್ಲಿದೆ, ಗೊತ್ತಾಗತ್ತಿರ್ಬೋದು. ಇದ್ದೀರಾ?
ಏನಿಲ್ಲಪ್ಪ, ಸುಮ್ಮನೆ. ಅವರೇನೋ ಅವ್ರ ಹತ್ರ ತಾಲೂಕು ಆಫೀಸಲ್ಲಿ ಏನೋ ಕೆಲಸ ಇದೆಯಂತೆ.
ಹೋಗಿ ಬನ್ನಿ ಒಂದು ರೌಂಡ್. ಸೊ ಏನೂ ತಗೊಳ್ಳಿಲ್ಲ, ಜಸ್ಟ್ ನೋಡ್ಕೊಂಡು ಬಂದ್ವಿ. ಭಾಳ ಕಾಸ್ಟ್ಲಿ ಅದಾವೆಲ್ಲ ಅಲ್ಲ ಯಮುನಾ?
ಹ್ಮ್ ಹೌದು.
ಹೊರಗಡೆ ತಗೊಳ್ಳೋದಕ್ಕಿಂತ
ಹೊರಗಡೆ ಫೈವ್ ಹಂಡ್ರೆಡ್ ಇದ್ರೆ ಇವನ ಹತ್ರ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ.
ಹಾಂ ಹಾಂ ತುಂಬ ಡಿಫ್ರೆನ್ಸ್ ಐತೆ.
ಅಬ್ಬಾ.
ಹಂಗಾಗಿ ಏನೂ ತಗೊಂಡಿಲ್ಲ ನಾವು, ಜಸ್ಟ್ ನೋಡ್ಕೊಂಡು ಬಂದ್ವಿ.
ಅಲ್ಲ, ಒಂದ್ ತೌಸಂಡ್ ಅಂದಿದ್ರೆ ಅವರು ಬಾರ್ಗೇನ್ ಮಾಡ್ಬೋದಿತ್ತು. ತೌಸಂಡ್ ಫೈವ್ ಹಂಡ್ರೆಡ್ ಹೆಂಗ್ ಹೇಳೋದು?
ಫಿಕ್ಸ್ ರೇಟ್, ಹತ್ತು ರೂಪಾಯಿನೂ ಕಡಿಮೆ ಮಾಡ್ತಿಲ್ಲ, ಏನೂ ತಗೊಳ್ಳೇ ಇಲ್ಲ. ಅಲ್ಲಿ ಒಂದು ಕಡೆ ಇನ್ನೂ ಅದಾವು ಬೇರೆ ಬೇರೆ ನರ್ಸರಿ ಆಗಲಿ, ಇನ್ನೂ ಐಟಮ್ಸ್ ಸಿಗ್ತಾವೆ. ಹಂಗಾಗಿ ಅಲ್ಲಿ ಹೋಗಿ ಒಂದು ದಿವಸ ಶಾಪಿಂಗ್ ಮಾಡ್ತೇವೆ.
ಹ್ಮ್.
ಸದ್ಯಕ್ಕೆ ನೋಡ್ಕೊಂಡು ಬಂದ್ವಿ ಅಷ್ಟೆ.